ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ನಮ್ಮ ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡ್ರಿಗೆ, ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡ್ರಿಗೆ, ಶಾಶ್ವತ ನೀರಾವರಿ ಹೋರಾಟಕ್ಕೆ, ಶಾಶ್ವತ ನೀರಾವರಿ ಹೋರಾಟಕ್ಕೆ, ಕಾಲ್ನಡಿಗೆ ಜಾಥಾಗೆ, ಕಾಲ್ನಡಿಗೆ ಜಾಥಾಗೆ. ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿರವರ ನೇತೃತ್ವದ ಒಂದು ಸಂಘಟನೆ, ನಮ್ಮ ಸಂಘಟನೆಯಿಂದ ಇಡೀ ರಾಜ್ಯಾದ್ಯಂತ ನೀರಾವರಿ, ನಾಡು, ನುಡಿ, ಜಲ ಇವುಗಳ ಮುಂದಿಟ್ಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂತಹ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿರವರು ಈ ದಿನ ನಮ್ಮ ಕೋಲಾರ ಜಿಲ್ಲೆ ಇವನ್ನ ದೃಷ್ಟಿಯಲ್ಲಿಟ್ಕೊಂಡು ಶಾಶ್ವತವಾದ ನೀರಾವರಿ ಹೋರಾಟಗಳನ್ನು ರೂಪಿಸ್ತಾ ಇದ್ದಾರೆ. ಈ ಒಂದು ಹೋರಾಟದ ಫಲವಾಗಿ ಪ್ರಥಮ ಹೆಜ್ಜೆಯಾಗಿ ರಾಮನಗರದ ಕೆಂಪೇಗೌಡ ಸರ್ಕಲ್ನಿಂದ ಹಿಡಿದು ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಪಾದಯಾತ್ರೆ ಮುಖಾಂತರ ಹಮ್ಮಿಕೊಂಡಿರ್ತಾರೆ. ಈ ಪಾದಯಾತ್ರೆಯ ಮುಖ್ಯ ಉದ್ದೇಶ ಎತ್ತಿನಹೊಳೆ, ಮೇಕೆದಾಟು ಮತ್ತು ಈ ನಮ್ಮ ಹತ್ತಿರದಲ್ಲೇ ಮದನಪಲ್ಲಿ ತಾಲೂಕಿನಲ್ಲಿ ಹಾದು ಹೋಗಿರುವಂಥ ಕೃಷ್ಣಾ ನದಿ ನೀರನ್ನು ನಮ್ಮ ಎರಡೂ ಜಿಲ್ಲೆಗಳಿಗೆ ಹಂಚುವುದರ ಮುಖಾಂತರ, ಈ ಎರಡೂ ಯೋಜನೆಗಳ ಮುಖಾಂತರ ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಐದು ಜಿಲ್ಲೆಗಳಿಗೆ ಶಾಶ್ವತವಾದ ನೀರಾವರಿ ಯೋಜನೆಗಳನ್ನು ಕೊಡಬೇಕು ಅಂತೇಳಿ ಏನು ಪ್ರಥಮ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇವರ ನೇತೃತ್ವದಲ್ಲಿ ಯರಗೋಳ್ ಜಲಾಶಯಕ್ಕೆ ಯಾವ ರೀತಿ ಪಾದಯಾತ್ರೆಯನ್ನು ಮಾಡಿ ಯಶಸ್ಸನ್ನು ಕಂಡರು, ಅದೇ ರೀತಿ ನಮಗೆ ಯಶಸ್ಸನ್ನು ದೊರಕಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಆಶಯದೊಂದಿಗೆ ನಮ್ಮ ತಾಲೂಕು ಅಧ್ಯಕ್ಷರಾದ ಹರೀಶ್ ಗೌಡರವರ ನೇತೃತ್ವದಲ್ಲಿ ಏನು ಈ ದಿನ ನಾವು ಮುಳಬಾಗಿಲು ತಾಲೂಕಿನಿಂದ ನಾವು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಲು ನಾವು ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ತಾಲೂಕಿಗೆ ನೀರಾವರಿಯನ್ನು ಹರಿಸುವ ಮುಖಾಂತರ ಯಶಸ್ವಿಯಾಗಲಿ ಅಂತೇಳಿ ಹರಿಸ್ತಾ, ಈ ಒಂದು ಯಾತ್ರೆಗೆ ನಾವು ಇಲ್ಲಿಂದ ಹೊರಟಿರುವಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿರವರ ಆಪ್ತರಾದಂತಹ ಗೊಲ್ಲಹಳ್ಳಿ ಪ್ರಭಾಕರಣ್ಣವರು ಹಾಗೂ ಇನ್ನೂ ಅನೇಕ ಮುಳಬಾಗಿಲಿನ ಹಿರಿಯ ಮುಖಂಡರು ನಮ್ಮನ್ನು ಹೊರದುಂಬಿಸಿ ಈ ಕಾರ್ಯಕ್ರಮಕ್ಕೆ ಹೊರಡಲು ನಮಗೆ ಹಾರೈಸಿರುತ್ತಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಹ ನಮ್ಮ ಅಧ್ಯಕ್ಷರಾದಂಥ ಹರೀಶ್ ಗೌಡರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವು ಮಾತು ಮುಗಿಸ್ತಾ ಇದ್ದೀವಿ.
ಸರ್, ನಾವು ಬಂದಿದ್ದೀವಿ ಸರ್. ನಾವು ಇದೆ ಸರ್.
ಇನ್ನ ನಿಧಾನ ಹೋಗು. ಹಂಗೆ ಸ್ಟಾಪ್ ನೀವು ನಿಂತ್ಕೊಳ್ಳಿ.
ಹರೀಶಣ್ಣ, ಸಾಕು, ನೀವು ನಿಂತ್ಕೊಳ್ಳಿ. ಲೋಕೇಶ, ಓಯ್. ಲೋಕೇಶ, ನೀಟಾಗಿ ಒಂದು ಮಾಡ್ಕೊ, ಮತ್ತೆ ಮಾತಾಡ್ತಾರೆ. ಆಯ್ತಾ?